ಗ್ರಾಮ ಪಂಚಾಯತಿ ಅಧ್ಯಕ್ಷನವರ ಸುಳ್ಳು ಜಾತಿ ಪ್ರಮಾಣ ಪತ್ರ ಸೃಷ್ಟಿಸಿ ಪಂಚಾಯತಿ ಅಧ್ಯಕ್ಷನಾಗಿರುವ ಪ್ರಕರಣ ಬೆಳಕಿಗೆ ಬಂದಿದೆ. ಈ ಕುರಿತು ಸ್ಥಳೀಯ ಬಿಜೆಪಿ ಮುಖಂಡರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. Kalaburagi ಜಿಲ್ಲೆಯ ಚಿತ್ತಾಪುರ ತಾಲೂಕಿನ ಹಲ್ಕಟ್ಟಿ ಗ್ರಾಮ ಪಂಚಾಯತಿ ಸದಸ್ಯ ರಾಕೇಶ್ ಶಿಂದೆ ಎಂಬುವರು ಸುಳ್ಳು ಜಾತಿ ಪ್ರಮಾಣ ಪತ್ರವನ್ನು ಸೃಷ್ಟಿಸಿ ಅಧ್ಯಕ್ಷ ಸ್ಥಾನ ಗಿಟ್ಟಿಸಿಕೊಂಡಿದ್ದಾರೆ ಎಂದು ಸ್ಥಳೀಯ ಬಿಜೆಪಿ ಮುಖಂಡರು ಆರೋಪಿಸಿದ್ದಾರೆ. ರಾಕೇಶ್ ಶಿಂದೆ ಬಿಸಿಎ ಗೊಂದಲಿಗ ಪ್ರಮಾಣ ಪತ್ರ ಸಲ್ಲಿಸಿ ಸದಸ್ಯನಾಗಿ ಆಯ್ಕೆಯಾಗಿದ್ದರು. ಆದರೆ ಅಧ್ಯಕ್ಷ ಸ್ಥಾನ ಆಯ್ಕೆ ವೇಳೆ ಬಿಸಿಎ ಮರಾಠ ಪ್ರಮಾಣ ಪತ್ರ ದಾಖಲಿಸಿ ಆಯ್ಕೆಯಾಗಿದ್ದಾರೆ. ಅವರ ಶಾಲಾ ದಾಖಲಾತಿಯಲ್ಲೂ ಸಹ ಬಿಸಿಎ ಗೊಂದಲಿಗ ಎಂದು ದೂರಿದೆ. ಜಿಲ್ಲಾಧಿಕಾರಿಗಳು ಪರಿಶೀಲನೆ ನಡೆಸಿ ಸುಳ್ಳು ಪ್ರಮಾಣ ಪತ್ರ ನೀಡಿ ರಾಕೇಶ್ ಶಿಂದೆ ವಿರುದ್ಧ ಕ್ರಮ ಕೈಗೊಳ್ಳಬೇಕೆಂದು ಒತ್ತಾಯಿಸಿದರು.
ಹಲಕರ್ಟಿ ಗ್ರಾಮದ ಗ್ರಾಮ ಪಂಚಾಯತ್ ಅಧ್ಯಕ್ಷರು BCA, ಮೂಲತಃ ಅವರು BCA ಕೆಟಗರಿಗೆ ಸೇರಿರ್ತಕ್ಕಂಥವ್ರು. BCA ಸೇರಿರ್ತಕ್ಕಂಥವ್ರು ಅನ್ನೋದಕ್ಕೆ ದಾಖಲಾತಿಗಳು ಕೂಡ ಇವೆ. ರಾಕೇಶ್ ತಂದೆ ಜಗದೀಶ್ ಅವರು ಸೆಂಟ್ ಅಂಬ್ರ ಸ್ಕೂಲ್ನಲ್ಲಿ ವಿದ್ಯಾರ್ಥಿಯಾಗಿ ವ್ಯಾಸಂಗ ಮಾಡ್ತಿರುವಾಗ ಅಲ್ಲಿಂದ 8ನೇ ತರಗತಿಯ ಸರ್ಟಿಫಿಕೇಟ್ನಲ್ಲಿ ಹಿಂದೂ ಗೋಂದಳಿ ಸಮಾಜ ಅಂತ ಇದೆ. ತಹಸೀಲ್ದಾರ್ ಅವರನ್ನು ಈ ಸರ್ಟಿಫಿಕೇಟ್ ಇಶ್ಯೂ ಮಾಡಬೇಕಾದಾಗ BCA ಅಂತ BCB ಅಂತ ಸರ್ಟಿಫಿಕೇಟ್ ಪಡಿಬೇಕಾದಾಗ ಡೆಪ್ಟಿ ತಹಸೀಲ್ದಾರನ್ನ ಕರೆಸಿ ಯಾರೋ ಬಂದರು. ಅದು ಕರೆಸಿರ್ತಕ್ಕಂಥ ಸಮಯ ಬೆಳಗ್ಗೆ 6:30 ಗಂಟೆಗೆ ಊರಲ್ಲಿ ಒಂದು ಗ್ರಾಮ ಸಭಾದ ಟೈಪ್ ಮಾಡಿ ಅವ್ರದ್ದೇ ಆ ಸಮಯದಲ್ಲಿ ಈ ಟೈಮಿಗೆ ಬರ್ತಾರಂತ ಅವ್ರದ್ದೇ ಆದ ಒಂದು ಗುಂಪು ಕಟ್ಟಿ ಕರೆಸಿ ಯಾವ್ದ್ರಾಗ ಬರ್ತಾರೆ, ಮರಾಠಿ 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 ಅಂದ್ರೆ ಏನು? ಸಾಕಷ್ಟು ಜಾತಿಗಳನ್ನದ ಮರಾಠಿ ಸಮಾಜದಲ್ಲಿ ಮರಾಠಿ ಭಾಷೆ ಆಡ್ತಕ್ಕಂಥವ್ರು. ನಾನಿವತ್ತು ತೆಲುಗು ಮಾತಾಡ್ತಕ್ಕಂಥ, ನಾನು ಮರಾಠಿ ಆಡ್ತೀನಿ. ಅದು ಮರಾಠಿ ಅಂದ ತಕ್ಷಣವೇ ಯಾವ ಮರಾಠಿ? ಅವನು ನಿಜವಾಗಲೂ ಗೊಂದಳಿ ಸಮಾಜ. ಗೊಂದಳಿ ಸಮಾಜದವರು ಮರಾಠಿಯಲ್ಲಿ ಇದು BCBನಲ್ಲಿ ಬರಲ್ಲ. ಮರಾಠಿ ಆಗ್ಬೋದು, ಯಾವುದೇ ತಪ್ಪಿಲ್ಲ. ಮರಾಠಿ ಆಡೋರೆಲ್ಲ ಮರಾಠಿ ಆಗ್ಬೋದು. ಮರಾಠಿ ಮಾತಾಡಿದ ತಕ್ಷಣವೇ ಅವರು BCB ಕೆಟಗರಿಗೆ ಸೇರ್ಲಿಕ್ಕೆ ಸಾಧ್ಯ ಇಲ್ಲ. ಅವರು BCA BCA ಅಂತಕ್ಕಂಥದಕ್ಕೆ ಅವನ ಶಿಕ್ಷಣ ದಾಖಲಾತಿ ಇದೆ. ಮತ್ತೆ ಅವನ ತಂದೆ ಮತ್ತು ತಾಯಿ ಕೂಡ BCAಲಿಂದನೇ ಅವರು TPS member ಆದದ್ದು. ಅದರ ದಾಖಲಾತಿ TPSನಲ್ಲಿ ಸಿಗ್ಬೋದು. ಆದರೆ BCAನಿಂದ ತಂದೆ ತಾಯಿ ಕೂಡ ಇದಾದದ್ದು ಏನು BCAಲಿಂದ TPS member ಆಗಿರ್ತಕ್ಕಂಥದ್ದು. ಅಂತ ಒಂದು ಸಂದರ್ಭದಲ್ಲಿ ಇವನು BCA ಆಗ್ಲಿಕ್ಕೆ ಹೇಗೆ ಸಾಧ್ಯ ಆಯಿತು? BCB ಆಗಿ ಮತ್ತೆ ಅವರು BCA ಆಗ್ಲಿಕ್ಕೆ ಸಾಧ್ಯನಾ? ಅಥವಾ BCA ಆಗಿ BCBಗೆ ಆಗ್ಲಿಕ್ಕೆ ಸಾಧ್ಯನಾ? ಅಂದ್ರೆ ಇದು ಜಾತಿ ಕನ್ವರ್ಟ್ ಆಗ್ಬೇಕಾಗ್ತದೆ.